ಕೃಷಿ ಸಾಲ ತೀರಿಸಲು ವಿಫಲವಾದ ಕಾರಣದಿಂದ ಜಮೀನು ಹರಾಜು ಮಾಡುವ ಪ್ರಕ್ರಿಯೆಯನ್ನು ನಿಲ್ಲಿಸಲು ಆಗ್ರಹಿಸಿ ರೈತರು ಹಾಸನದ ಕಾವೇರಿ ಗ್ರಾಮೀಣ ಬ್ಯಾಂಕ್ ಮುಂದೆ ಟೆಂಟ್ ಹಾಕಿ ಊಟ ತಯಾರಿಸಿ ಹೋರಾಟ ನಡೆಸಿದರು. ಬ್ಯಾಂಕ್ ಅಧಿಕಾರಿಗಳ ನಿರ್ಲಕ್ಷ್ಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ರೈತರು ಹೋರಾಟವನ್ನು ತೀವ್ರಗೊಳಿಸುವ ಎಚ್ಚರಿಕೆಯನ್ನ ನೀಡಿದರು. ಇದೇ ವೇಳೆ ರಾಜ್ಯ ಸಂಘ ನಾಯಕ ಕೆಟಿ ಗಂಗಾಧರ್ ಮಾಧ್ಯಮದೊಂದಿಗೆ ಮಾತನಾಡಿ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ರೈತರ ಮೇಲೆ ಕಾನೂನು ಕ್ರಮ ಕೈಗೊಂಡು ಈ ಹರಾಜು ಬೆದರಿಕೆ ನೀಡುತ್ತಿದೆ. ಇದನ್ನು ತಕ್ಷಣ ರದ್ದುಪಡಿಸಬೇಕು. ಬೆಳೆ ನಷ್ಟವಾದಾಗ ಅಥವಾ ಸಾವಿಗೀಡಾದಾಗ ಸಾಲ ಮನ್ನಾವಾಗಬೇಕು. ಆದರೆ ಬ್ಯಾಂಕ್ ಬಿಗುವಿನ ನೀತಿ ಅನುಸರಿಸುತ್ತಿದೆ. ರೈತರು ಬ್ಯಾಂಕ್ಗೆ ಹೋದಾಗ ಸಮಸ್ಯೆ ಬಗೆಹರಿಸುವ ಬದಲು ಮುಖ್ಯ ಕಚೇರಿ ಬಳ್ಳಾರಿಗೆ ಹೋಗಿ ಎಂಬ ನೆಪ ಹೇಳ್ತಿದ್ದಾರೆ. ಪ್ರತಿ 3 ತಿಂಗಳಿಗೊಮ್ಮೆ ಬಳ್ಳಾರಿ ಮುಖ್ಯಾಧಿಕಾರಿಗಳು ಹಾಸನಕ್ಕೆ ಬಂದು ರೈತರ ಅಹವಾಲು ಕೇಳಬೇಕು. ಸರ್ಕಾರದ ವೃದ್ಧಾಪ್ಯ ವೇತನ, ಹಾಲಿನ ಹಣ, ಕಿಸಾನ್ ಸನ್ಮಾನ್ ಯೋಜನೆ ಸೇರಿದಂತೆ ರೈತರ ಜೀವನೋಪಾಯದ ಹಣವನ್ನು ಯಾವುದೇ ಕಾರಣಕ್ಕೂ ಜಪ್ತಿ ಮಾಡಬಾರದು.
19/2/1919ರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿ ಬಿಡುಗಡೆ ಮಾಡಿರ್ತಕ್ಕಂಥ ಪತ್ರ. ಇದರಲ್ಲಿರ್ತಕ್ಕಂಥ ರೈತನ ಸಾಲ ನೀವು ಎಲಿಜಿಬಲ್ ಫಾರ್, ನೀವು ಸಾಲ ಮನ್ನಾ ಮಾಡಲಿಕ್ಕೆ ಅರ್ಹತೆ ಇದೆ ಅಂತ ಹೇಳಿ ಈ ಪತ್ರಿಕೆಯನ್ನು ಕೊಟ್ಟಿದ್ದಾರೆ. ಇದಾದ ಮೇಲೆ ಅದೇ ರೈತ ಸಾಲದ ಹೊರೆ ಜಾಸ್ತಿ ಆಗಿ, ಅವನ ಹೆಸರೇನಮ್ಮ? KP Rajegowda ನೇಣು ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸಾಲ ಜಾಸ್ತಿ ಆಗಿ, ಕುಂದೂರು ಹೋಬಳಿ. ಅದಾದ ಮೇಲೆ ಅವ್ರ ಹೆಂಡತಿ ಕ್ಯಾನ್ಸರ್ ಬಂದು ಆ ಯಮ್ಮ ಗಂಡ ಸತ್ತ ನೋವು ಮತ್ತು ಸಾಲದ ಸುಸ್ತಿ ಜಾಸ್ತಿ ಆಗಿ ಆ ಯಮ್ಮನಿಗೆ ಕ್ಯಾನ್ಸರ್ ಬಂದು ಆ ಯಮ್ಮನು ತೀರ್ಕೊಂಡಿದೆ. ಅವರ ಮಗಳೇ ಇವರು. ಉಳಿದಿರ್ತಕ್ಕಂಥ ಈ ಒಬ್ಬಳ ಮಗಳು ಈಗ ಇಡೀ ಸಾಲಕ್ಕೆ ಗ್ರಾಮೀಣ ಬ್ಯಾಂಕ್ ಹರಾಜನ್ನು ತಂದು ಸರ್ಫೇಸಿ ಆಕ್ಟ್ ಪ್ರಕಾರ ಭೂಮಿ ಹರಾಜಿಟ್ಟಿದ್ದಾರೆ. ಇಡೀ ಕುಟುಂಬವನ್ನು ಬೀದಿ ಮೇಲೆ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಹೋರಾಟ. ಬಹಳಷ್ಟು ಜನ ಹಾಸನ ಜಿಲ್ಲೆಯ ರೈತರು ಒನ್ ಟೈಮ್ ಸೆಟ್ಲ್ಮೆಂಟ್ ಅಂದ್ರೆ ಏಕಗಂಟು ಸಾಲ ತೀರುವಳಿ ವ್ಯವಸ್ಥೆಯಲ್ಲಿ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏಕಗಂಟು ತೀರುವಳಿ ವ್ಯವಸ್ಥೆಯನ್ನು ಜಾರಿ ಮಾಡಿ ಈಗಾಗಲೇ 15 ವರ್ಷದಿಂದ ಜಾರಿಯಲ್ಲಿದೆ ಆ ಕಾಯ್ದೆ. ಆದರೆ ಗ್ರಾಮೀಣ ಬ್ಯಾಂಕ್ ಮಾತ್ರ ನಾವು ಮಾತ್ರ ಮಾಡಲ್ಲ ಅಂತ ಹಠ ಮಾಡ್ತಿದ್ದಾರೆ. But except Grameena Bank, all other banks OTS ಅನ್ನು ಇವತ್ತು ಜಾರಿ ಇಟ್ಟು ಎಲ್ಲ ಸಾಲಗಳ ಬಡ್ಡಿ, ಸುಸ್ತಿ ಬಡ್ಡಿ, ಹರಾಜ್ ನೋಟಿಸು ಎಲ್ಲವನ್ನೂ ಕೂಡ ಮನ್ನಾ ಮಾಡಿ ಬರೀ ಅಸಲು ಕಟ್ರಪ್ಪ ಸಾಕು ಅಂತ ಹೇಳಿ ಇವತ್ತು ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ನಾವು ಮುಖ್ಯಮಂತ್ರಿಯನ್ನು ಭೇಟಿ ಮಾಡಿ ಮಾತಾಡಿದ್ದೇವೆ.
ಮುಖ್ಯಮಂತ್ರಿಯವರು ಕೂಡ ಅದಕ್ಕೆ ಬದ್ಧರಿದ್ದಾರೆ. ಆದ್ರೆ ಬ್ಯಾಂಕ್ಗಳು ಕೊಟ್ಟಿರೋ ಸರ್ಕ್ಯುಲರ್ನ ಮುಚ್ಚಿಟ್ಟು ರೈತರನ್ನ ಗೋಳು ಕೆಲಸ ಮಾಡ್ತಾ ಇದೆ. ಇದನ್ನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾವ
ಈ ಪ್ರತಿಭಟನೆಯಲ್ಲಿ ರಾಜ್ಯ ರೈತ ಸಂಘದ ಜಿಲ್ಲಾ ವರಿಷ್ಠ ಕಣಗಾಲ್ ಮೂರ್ತಿ, ರಾಜ್ಯ ಅಧ್ಯಕ್ಷೀಯ ಮಂಡಳಿಯ ಸದಸ್ಯ ಗ್ಯಾರಂಟಿ ರಾಮಣ್ಣ, ತಾಲೂಕು ನಾಯಕ ಮರ್ಕುಲಿ ಪ್ರಕಾಶ್, ಮಂಜು ಬೀಟ್ಕೌಡನಹಳ್ಳಿ, ಅರಕಲಗೂಡು ತಾಲೂಕಿನ ಭುವನೇಶ್, ಬೇಲೂರು ತಾಲೂಕಿನ ಬೂಗಾ ಮಲ್ಲೇಶ್, ಕುಮಾರಸ್ವಾಮಿ ಮತ್ತಿತರರ ನಾಯಕರು ಉಪಸ್ಥಿತರಿದ್ದರು.